ಫ್ರೆಂಡ್ಸ್, ಒಂದು ನೀವು ಈಗ ಫುಡ್ ಹಾಕುವಾಗ ಮುಖ್ಯವಾಗಿ ಫಿಶ್ಗೆ ಉಂಟಲ್ಲ, ಜಾಗ ಅನ್ನೋದು, ಸ್ಪೇಸ್ ಅನ್ನೋದು ತುಂಬ ಮುಖ್ಯ. ನೋಡಿ, ಈ ಸ್ಪೇಸ್ ನೋಡಿ ಎಷ್ಟು ದೊಡ್ಡದಿದೆ ನೋಡಿ ಅಲ್ವಾ. ಸೊ ಫಿಶ್ ಬೆಳೀಲಿಕ್ಕೆ ಉಂಟಲ್ಲ ಮುಖ್ಯವಾಗಿ ಬೇಕಾಗೋದು ನಾವು ಫುಡ್ಡು ಎಷ್ಟು ಮುಖ್ಯವೋ ಫಿಶ್ಶಿಗೆ ಒಂದು ಫುಡ್ಡು ಎಷ್ಟು ಮುಖ್ಯ ಉಂಟಾ, ಸೊ ಹಾಗೆಯೇ ಫಿಶ್ಶಿಗೆ ಸ್ಪೇಸ್ ಅನ್ನೋದು ತುಂಬ ಮುಖ್ಯ. ನೋಡಿ, ಈ ಸ್ಪೇಸ್ ನೋಡೋದು ಎಷ್ಟು ಎಷ್ಟು ದೊಡ್ಡದಾಗಿ, ಕಡಿಮೆ ಅಂದರೂ ಎಷ್ಟು ದೊಡ್ಡದಾಗಿ, ಆದಷ್ಟು ಎಷ್ಟು ದೊಡ್ಡದಿರ್ತದೆ ಅಷ್ಟು ಒಳ್ಳೆಯದಾಗಿ ಫಿಶ್ ಹೆಲ್ದಿಯಾಗಿ ಬರ್ತದೆ. ಸೊ ಅದರಿಂದ ದಯವಿಟ್ಟು ಸ್ನೇಹಿತರೆ, ನೀವು ಈಗ ನೋಡಿ ಹೆಚ್ಚಿನವರು ಒಂದು ಸಣ್ಣ ಬೌಲಲ್ಲಿ ಅಥವಾ ಸಣ್ಣ ಒಂದು ಇದರಲ್ಲಿ ಇಟ್ಕೊಂಡು ಫಿಶನ್ನು ಸಾಕ್ತಾರೆ. ಸೊ ದಯವಿಟ್ಟು ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಮಾಡಿದರೆ ನೋಡಿ ಫಿಶ್ ಖಂಡಿತ ಬೆಳೆಯೋದಿಲ್ಲ ಮತ್ತು ಬೇಗ, ಅತಿ ಬೇಗನೆ ಒಂದು ಡೆತ್ ಆಗುವಂಥ ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ದಯವಿಟ್ಟು ಒಂದು ಆದಷ್ಟು ದೊಡ್ಡ ಟ್ಯಾಂಕನ್ನು ಕೊಡೋದು ತುಂಬಾ ಒಳ್ಳೆಯದು. ನೋಡಿ, ತುಂಬ ತುಂಬ ದೊಡ್ಡದಾದ, ಆದಷ್ಟು ನಿಮ್ಮಿಂದ ಆದಷ್ಟು ಒಂದು ಇದರಿಂದ ಒಂದು ದೊಡ್ಡ ಟ್ಯಾಂಕನ್ನು ಕೊಟ್ಟರೆ, ನೀವು ದೊಡ್ಡ ಟ್ಯಾಂಕ್ ಸ್ಪೇಸ್ ಕೊಟ್ಟರೆ ತುಂಬ ಒಳ್ಳೆಯದು. ಆ್ಯಕ್ಚುಲಿ ಇಲ್ಲಿ ಎಲ್ಲ ಎಲೆ ಎಲ್ಲ ಕಾಣ್ತಾ ಉಂಟು, ಅಲ್ಲಿ ಎಲ್ಲ ಅದೆಲ್ಲ ಕ್ಲೀನ್ ಮಾಡಲಿಲ್ಲ, ಸ್ವಲ್ಪ ಮಳೆಗೆ ಬೀಳ್ತಾ ಉಂಟು ಅದು. ಸೊ ಈ ನೆಟ್ಟು ಯಾಕೆ ಹಾಕಿದ್ದೆ ಅಂದರೆ ಕಸ ಎಲ್ಲ ಬಿಡ್ತಲ್ಲ, ಕಸ ಕಪ್ಪೆ ಎಲ್ಲ ಬರ್ತದೆ ನೋಡಿ. ಹಾಗಾಗಿ ಕಪ್ಪೆ ಎಲ್ಲ ಬಂದರೆ ಅದರ ಫ್ರೈಸ್ ಎಲ್ಲ ತಿಂತದೆ. ಸೊ ಅದು ಬರಬಾರ್ದು ಅಂತ ಹೇಳಿ ಈ ಕವರನ್ನು ಹಾಕಿದ್ದು. ನೋಡಿ, ಸ್ಪೇಸು ತುಂಬ ಮುಖ್ಯ ಫಿಶ್ಶಿಗೆ ಉಂಟಲ್ಲ, ಸ್ಪೇಸ್ ಅನ್ನೋದು ತುಂಬ ಮುಖ್ಯ. ದಯವಿಟ್ಟು ನೀವು ಕೂಡ ಒಂದು ಫಿಶನ್ನು ಸಾಕುವಾಗ ಸ್ಪೇಸ್ ಕೊಡೋದೊಂದು ಮರಿಬೇಡಿ, ಯಾವತ್ತೂ ಕೂಡ ಉಂಟಲ್ಲ ಸ್ಪೇಸ್ ಅನ್ನೋದೊಂದು ಬಹಳ ಮುಖ್ಯ. ಸ್ಪೇಸು ನೀವು ಆದಷ್ಟು ಎಷ್ಟು ಕೊಡ್ತೀರ ನೀವು ಅಷ್ಟೊಂದು ದೊಡ್ಡದಾಗಿ ಫಿಶ್ ಒಂದು ಹೆಲ್ದಿಯಾಗಿ ಬದುಕುತ್ತೆ. ನೋಡಿ, ಕಾಣ್ತಾ ಉಂಟಾ ನೋಡಿ, ಎಷ್ಟು ದೊಡ್ಡ ಟ್ಯಾಂಕ್ ಉಂಟು ನೋಡಿ. ಸೊ ನಾನೀಗ ಹಾಕಿದ್ದೇನಲ್ಲ ಫ್ರಿಜ್ ಬಾಕ್ಸ್, ಸೊ ಅಂಥ ಫ್ರಿಜ್ ಬಾಕ್ಸಲ್ಲಿ ನೀವು ಫಿಶನ್ನು ಸಾಕಿ. ಸೊ ಆವಾಗ ಫಿಶ್ ತುಂಬಾ ಹೆಲ್ದಿಯಾಗಿರುತ್ತೆ. ನೋಡಿ, ಇಲ್ಲಿರುವ ಫಿಶ್ ಉಂಟಲ್ಲ ಎಷ್ಟೊಂದು ಹೆಲ್ದಿಯಾಗಿದೆ ನೋಡಿ, ಕಾಣ್ತಾ ಉಂಟಾ? ಈ ಎಲ್ಲ ಫಿಶ್ಗಳು ಎಷ್ಟೊಂದು ಹೆಲ್ದಿಯಾಗಿವೆ ನೋಡಿ ಅಲ್ವಾ. ಸೊ ಹಾಗೆಯೇ ನೀವು ಕೂಡ ಒಂದು ಫಿಶನ್ನು ಈಗ ಅಕ್ವೇರಿಯಂ ಹಾಬೀಸು ತುಂಬ ಜನ ಇದ್ದಾರಲ್ಲ ಅಕ್ವೇರಿಯಂ ಹಾಬೀಸ್ಗೆ. ಸೊ ಕೆಲವರಿಗೆ ಫಿಶನ್ನು ಹೇಗೆ ಸಾಕಬೇಕು ಅಂತ ಗೊತ್ತಿಲ್ಲ, ಬಟ್ ಅವರಿಗೆ ಆಸೆ ಇರುತ್ತೆ ಫಿಶನ್ನು ಸಾಕಬೇಕು ಅಂತ ಹೇಳಿ. ಫಿಶನ್ನು ಯಾವ ರೀತಿ ಸಾಕಬೇಕು ಅಂತ ಏನೂ ಅವರಿಗೆ ಮಾಹಿತಿ ತಿಳಿದಿರೋದಿಲ್ಲ. ಸೊ ಫಿಶ್ಶಿಗೆ ಸ್ಪೇಸ್ ಅನ್ನೋದು ತುಂಬ ಮುಖ್ಯ. ನೀವು ಹಾಕುವಂಥ ಫುಡ್ ಕ್ವಾಲಿಟಿ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಫುಡ್ ಕ್ವಾಲಿಟಿ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲೂ ನಮ್ಮ ಸ್ಪೇಸ್ ಅನ್ನೋದುಂಟಲ್ಲ ತುಂಬಾ ಮುಖ್ಯ ಆಗಿರುತ್ತೆ. ಸೊ ದಯವಿಟ್ಟು ನೀವು ಕೂಡ ಒಂದು ಸಾಕುವಾಗ ಆದಷ್ಟು ಫಿಶ್ಶಿಗೆ ಒಂದು ಸ್ಪೇಸ್ ಕೊಟ್ಟು ಸಾಕಿದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಇಲ್ಲಾಂದರೆ ಫಿಶ್ ಬೇಗನೆ ಡೆತ್ ಆಗುವಂಥ ಚಾನ್ಸ್ ಇರುತ್ತೆ. ಅಥವಾ ಈಗ ಲೈವ್ ಬೇರ್ ಫಿಶ್ ಇರುತ್ತಲ್ವ, ಅಂದರೆ ಮರಿ ಹಾಕುವಂಥ ಡೈರೆಕ್ಟಾಗಿ ಮರಿ ಹಾಕುವಂಥ ಫಿಶ್ ಇರುತ್ತಲ್ಲ, ಸೊ ಆವಾಗ ಫಿಶ್ಶಿನ ಮರಿಗಳನ್ನು ತಿನ್ನುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಅಂದರೆ ಬೇರೆ ಫಿಶ್ ಈಗ ನೀವು ಸಣ್ಣ ಸ್ಪೇಸ್ ಕೊಟ್ಟರೆ ಬೇರೆ ಫಿಶ್ ಬೇರೆ ಅದರೊಟ್ಟಿಗಿರುವಂಥ ಬೇರೆ ಫಿಶ್ ಉಂಟಲ್ಲ, ಸೊ ಅದು ಮರಿಯನ್ನು ತಿನ್ನುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಆದಷ್ಟು ದೊಡ್ಡ ಸ್ಪೇಸ್ ಕೊಟ್ಟರೆ ಒಳ್ಳೆಯದು, ತುಂಬ ಒಳ್ಳೆಯದು. ಮರಿಗಳಿಗೂ ಕೂಡ ಒಂದು ಸೇವ್ ಆಗಲಿಕ್ಕೆ ತುಂಬ ಒಳ್ಳೆಯದು. ಹಾಗೆಯೇ ಪೇರೆಂಟ್ ಫಿಶ್ಶಿಂದ ತಪ್ಪಿಸ್ಕೊಳ್ಳಿಕ್ಕೆ ತುಂಬ ಒಂದು ಹೆಲ್ದಿಯ ಒಂದು ಹೆಲ್ಪ್ ಆಗಿರುತ್ತೆ. ಅದು ಅಲ್ಲದೆ ಇರುವಂಥ ಫಿಶ್ ಕೂಡ ತುಂಬ ಒಂದು ಹೆಲ್ದಿಯಾಗಿ ಹ್ಯಾಪಿಯಾಗಿ ಬದುಕುವಂಥ ಒಂದು ಚಾನ್ಸಸ್ಸು ತುಂಬಾ ಜಾಸ್ತಿ ಇರುತ್ತೆ. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಒಂದು ತುಂಬ ಜಾಲಿಯಾಗಿ ತುಂಬ ಖುಷಿಯಾಗಿದೆ ನೋಡಿ ಎಲ್ಲ ಫಿಶ್ಗಳು ತಗೊಳ್ಳಿ ಅಲ್ವಾ. ಸೊ ಇದೇ ರೀತಿ ನೀವು ಕೂಡ ಫಿಶನ್ನು ಸಾಕಬೇಕು. ಸೊ ಈ ರೀತಿ ಸಾಕೋದ್ರಿಂದ ಫಿಶ್ ತುಂಬ ಒಂದು ಹೆಲ್ದಿಯಾಗಿರುತ್ತೆ ನೋಡಿ ಅಲ್ವಾ. ಸೊ ಫಿಶ್ಶಿಗೆ ಫುಡ್ ಅನ್ನೋದು ತುಂಬ ಮುಖ್ಯ. ಫಿಶ್ಶಿಗೆ ಹೆಲ್ದಿಯಾಗಿರುವಂಥ ಫುಡ್ಡು ತುಂಬ ಮುಖ್ಯ. ಸೊ ಅದರಲ್ಲಿ ಕೂಡ ಫಿಶ್ಶಿಗೆ ಸ್ಪೇಸ್ ಅನ್ನೋದು ತುಂಬ ಮುಖ್ಯ. ಸ್ಪೇಸ್ ನೀವು ಕೊಟ್ಟರೆ ಒಂದು ಬಹಳ ಒಂದು ದೊಡ್ಡ ಎಷ್ಟು ದೊಡ್ಡ ಸ್ಪೇಸ್ ಕೊಡ್ತೀರ ನೀವು ಅಷ್ಟು ದೊಡ್ಡದಾಗಿ ಫಿಶ್ ಬೆಳೀತದೆ, ಬೇಗ ಬೆಳೀತದೆ. ನೋಡಿ ಎಷ್ಟೆಲ್ಲ ಒಂದು ಹೆಲ್ದಿಯಾಗಿ ಉಂಟು ನೋಡಿ ಫಿಶ್ ಅಲ್ವಾ. ಸೊ ನೀವು ಕೂಡ ದಯವಿಟ್ಟು ಫಿಶನ್ನು ಸಾಕುವಾಗ ಫಿಶ್ಶಿನ ಬಗ್ಗೆ ದಯವಿಟ್ಟು ಏನು ಗೊತ್ತುಂಟ, ಫಿಶ್ಶಿನ ಬಗ್ಗೆ ಎಲ್ಲ ತಿಳ್ಕೊಂಡು ಫಿಶನ್ನು ಸಾಕೋದು ತುಂಬ ಒಳ್ಳೆಯದು. ಕೆಲವರು ಈಗ ಫಿಶನ್ನು ಸಾಕ್ತಾರೆ, ಬಟ್ ಅವರಿಗೆ ಫಿಶ್ಶಿನ ಬಗ್ಗೆ ಸರಿಯಾದ ಮಾಹಿತಿ ಇರೋದಿಲ್ಲ. ಅಂದರೆ ಯಾವುದನ್ನು ಫಿಶ್, ಯಾವ ಫಿಶನ್ನು ತಗೊಳ್ಬೇಕು, ಯಾವ ಫಿಶ್ ಜೊತೆ ಯಾವ ಫಿಶ್ ಬಿಡಬೇಕು, ಅಥವಾ ಫುಡ್ಡು ಯಾವ ಯಾವ ಫುಡ್ಡನ್ನು ಹಾಕಬೇಕು, ಅಥವಾ ಸ್ಪೇಸ್ ಎಷ್ಟು ಕೊಡಬೇಕು, ಒಂದು ಅದರ ಜೊತೆ ಎಷ್ಟು ಫಿಶನ್ನು ಬಿಡಬೇಕು, ಅದೆಲ್ಲ ಮಾಹಿತಿ ಯಾರಿಗೂ ಗೊತ್ತಿರೋದಿಲ್ಲ. ಈಗ ಶಾಪ್ನವರು ಎಲ್ಲ ಹೇಳೋದು ಭಾಳ ಕಡಿಮೆ. ಅಂದರೆ ಬೇರೆ ಕಸ್ಟಮರೇ ಇರ್ತಾರೆ, ನೀವೊಬ್ಬರೇ ಅಲ್ಲ, ಅವರಿಗೆ ಬೇರೆ ಕಸ್ಟಮರ್ ಕೂಡ ಇರ್ತಾರೆ. ಹಾಗಾಗಿ ನಿಮ್ಮ ಹತ್ರ ಡೀಟೇಲಾಗಿ ಹೇಳೋದಿಲ್ಲ ಅಲ್ವಾ. ಸೊ ನೀವು ಫಿಶನ್ನು ದಯವಿಟ್ಟು ತಗೊಳ್ಳುವಾಗ ಉಂಟಲ್ಲ, ಎಲ್ಲ ವಿಷಯವನ್ನು ಕೇಳಿ, ಅವರ ಹತ್ರ ಕೇಳಿ, ಅಥವಾ ಒಂದು 3-4 ಅಂಗಡಿ ಹತ್ರ ಕೇಳಿ, ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಿದ್ದಾರೆ ಫಿಶ್ ಹಾಬಿಯಲ್ಲಿ ಇರುವಂಥ ಫ್ರೆಂಡ್ಸ್ ಯಾರಿದ್ದಾರಾ, ಸೊ ಅವರ ಹತ್ರ ಈ ಫಿಶ್ಶಿನ ಬಗ್ಗೆ ಕೇಳಿ, ಯಾವ ಫಿಶನ್ನು ಯಾವ ರೀತಿ ಸಾಕಬೇಕು ಅಂತ ಅದೆಲ್ಲ ಕೇಳಿ. ಅಥವಾ ನಮ್ಮ ವೀಡಿಯೋದಲ್ಲಿ, ನಮ್ಮ ಚಾನಲಲ್ಲಿ ಅದಕ್ಕಾಗಿ ಒಂದು ಸಪ್ರೇಟಾಗಿ ತುಂಬ ವೀಡಿಯೋ ಇದೆ, ನಮ್ಮ ಚಾನಲಲ್ಲಿ ತುಂಬ ವೀಡಿಯೋ ಇದೆ. ಸೊ ನಿಮಗೆ ಅಗತ್ಯ ಬಿದ್ದಲ್ಲಿ ಆ ವೀಡಿಯೋವನ್ನು ಕೂಡ ನೋಡ್ಬೋದು. ಅಥವಾ ಒಂದು ವೇಳೆ ನೀವು ಆ ವೀಡಿಯೋ ನೋಡದೆ ಫಿಶನ್ನು ಹೆಲ್ದಿಯಾಗಿ ಸಾಕಬೇಕು ಅಂತ ಇದ್ದರೆ ನೀವು ಎಲ್ಲ ನಿಮ್ಮ ಫ್ರೆಂಡ್ಸ್ ಈ ಥರ ಇರ್ತಾರಲ್ಲ, ಸೊ ಅವರ ಹತ್ರ ಕೇಳಿ ಒಂದು ಫಿಶ್ಶಿನ ಬಗ್ಗೆ ಸರಿಯಾಗಿ ತಿಳ್ಕೊಂಡು ನೀವೊಂದು ಫಿಶನ್ನು ಸಾಕಿದರೆ ತುಂಬ ಒಳ್ಳೆಯದು, ಸರಿಯಾ? ಸೊ ನೋಡಿ, ಮಸ್ತ್ ತುಂಬ ಒಂದು ಹೆಲ್ದಿಯಾಗಿ ಬದುಕ್ತಾ ಉಂಟು ನೋಡಿ.
ಅಲ್ವಾ? ಎಷ್ಟೊಂದು ಹೆಲ್ದಿಯಾಗಿದೆ. ಬಟ್ ಈ ಫಿಶ್ಗೆ ಅಲ್ಲಿ ನೀವು ನೋಡ್ತಿರ್ಬೋದು, ನಾನು ಏರ್ ಪೈಪ್ ಹಾಕಿದ್ದೇನೆ ಅಲ್ವಾ. ಸೊ ಈ ಫಿಶ್ಶಿಗೆ, ಈ ಗಪ್ಪಿ ಫಿಶ್, ಈಗ ಇದು ಗಪ್ಪಿ ಫಿಶ್, ಗಪ್ಪಿ ಅಂತ. ಸೊ ಈ ಫಿಶ್ಶಿಗೆ ಅಷ್ಟೊಂದು ಏನು ಏರ್ ಪಂಪನ್ನ ಅಗತ್ಯ ಬೀಳುವುದಿಲ್ಲ. ಅಂದರೆ ಸ್ಪೇಸ್ ದೊಡ್ಡದುಂಟು ಮತ್ತು ಹೊರಗೆ ಇಟ್ಟದಲ್ವಾ. ಸೊ ಅಂದರೆ ಹೊರಗೆ ಅಂದರೆ ಮನೆ ಹೊರಗಡೆ ಇಟ್ಟದಲ್ಲ, ಔಟ್ಡೋರಲ್ಲಿ. ಸೊ ಆಗಿರುವಾಗ ಫಿಶ್ಶಿಗೆ ಒಂದು ಏನು ಏರೇಷನ್ ಅಂತ ಅಷ್ಟೊಂದು ಬೀಳುವುದಿಲ್ಲ, ಬೇಕಾಗಿಲ್ಲ. ಯಾಕಂದರೆ ಈ ಫಿಶ್ಶಿಗೆ ಹಾಗೆಯೇ ಏರೇಷನ್ ಬೇಕಾಗಿಲ್ಲ. ಬಟ್ ಏನಂತ ಹೇಳಿದರೆ, ಒಂದು ಒಳಗಡೆ ಮನೆ ಒಳಗಡೆ ಇಟ್ಟಾಗ ಈ ಸೂರ್ಯನ ಬೆಳಕು ಬೀಳುವುದಿಲ್ಲ ನೋಡಿ, ಆವಾಗ ಈ ಫಿಶ್ಶಿಗೆ ಏರೇಷನ್ ಒಂದು ಕೊಟ್ಟರೆ ಒಂದು ತುಂಬ ಒಳ್ಳೆಯದು, ಆಯಿತಾ. ಸೊ ಇಲ್ಲಿ ಹೊರಗಡೆ ಏರೇಷನ್ ಅಗತ್ಯ ಇಲ್ಲ ಇದಕ್ಕೆ, ಯಾಕಂದರೆ ಸೂರ್ಯನ ಬೆಳಕು ಇಲ್ಲಿ ಕರೆಕ್ಟಾಗಿ ತುಂಬ ಒಂದು ಇದರಲ್ಲಿ ಬೀಳ್ತದೆ. ಸೊ ಏರೇಷನ್ ಅಗತ್ಯ ಇಲ್ಲ ಅಲ್ಲಿ. ಆದರೂ ನಾನು ಏರೇಷನ್ ಕೊಟ್ಟಿದ್ದೇನೆ ಒಂದು ಇರಲಿ ಅಂತ. ಒಂದು ಅಂದರೆ ಮುಂಚೆ ಇದರಲ್ಲಿ ಬೇರೆ ಫಿಶ್ ಹಾಕಿದ್ದೆ ನಾನು, ಈ ಟ್ಯಾಂಕಿಯಲ್ಲಿ ಮುಂಚೆ ಬೇರೆ ಫಿಶ್ ಹಾಕಿದ್ದೆ ನಾನು. ಸೊ ಆಗ ಅದಕ್ಕೆ ಈ ಏರೇಷನ್ನ ಕಲೆಕ್ಷನ್ ಕೊಟ್ಟಿದ್ದೆ ನಾನು ನೋಡಿ. ಈಗ ನಿಜವಾಗಿ ನೋಡೋದಾದರೆ ಈ ಫಿಶ್ಶಿಗೆ, ಗಪ್ಪಿ ಫಿಶ್ಶಿಗೆ ಮಾತ್ರ, ಗಪ್ಪಿ ಫಿಶ್ಶಿಗೆ ಔಟ್ಡೋರಲ್ಲಿ ಸಾಕುವಾಗ ಏರೇಷನ್ ಅಗತ್ಯ ಇಲ್ಲ. ಬಟ್ ಇಂಡೋರಲ್ಲಿ ಮನೆ ಒಳಗೆ ಸಾಕುವಾಗ ಏರೇಷನ್ ಕೊಟ್ಟರೆ ತುಂಬ ಒಳ್ಳೆಯದು. ನೋಡಿ ಎಷ್ಟೊಂದು ಹೆಲ್ದಿಯಾಗಿ ಬದುಕ್ತಾ ಉಂಟು ಅಲ್ವಾ. ಸೊ ಇದಕ್ಕೆ ಫುಡ್ಡು ಎಷ್ಟು ಮುಖ್ಯವೋ, ಈ ಫಿಶ್ಶಿಗೆ ನೀವು ಹಾಕುವಂಥ ಫುಡ್ಡು ಎಷ್ಟು ಮುಖ್ಯವೋ, ಸ್ಪೇಸ್ ಅನ್ನೋದು ತುಂಬಾ ಮುಖ್ಯ. ಸ್ಪೇಸ್ ಎಷ್ಟು ನೀವು ಕೊಡ್ತೀರಾ ಫಿಶ್ ಅಷ್ಟೊಂದು ಹೆಲ್ದಿಯಾಗಿ ಬದುಕ್ತದೆ. ಈಗ ನೋಡಿ, ನೀವು ಹೆಲ್ದಿಯಾಗಿರುವಂಥ ಫುಡ್ ಹಾಕ್ತೀರ, ಫುಡ್ ಹಾಕುವಾಗ ಆ ಫುಡ್ಡು ಒಂದು ಜೀರ್ಣ ಆಗಲಿಕ್ಕೆ, ಅಂದರೆ ಅದರ ಏನು ಡೈಜೆಷನ್ ಆಗಲಿಕ್ಕೆ ಎಷ್ಟು ಸ್ಪೇಸ್ ಕೊಡ್ತೀರ ನೀವು ಅಷ್ಟು ಒಳ್ಳೆಯದು ಅಲ್ವಾ. ಅದು ಆಚೆ ಈಚೆ ಓಡಾಡಲಿಕ್ಕೆ ಅಥವಾ ಇನ್ನೇನಾದರೂ ಮಾಡಲಿಕ್ಕೆ, ಆಡಲಿಕ್ಕೆ, ಆಚೆ ಈಚೆ ತಿರುಗಲಿಕ್ಕೆ, ಈಜಲಿಕ್ಕೆ. ಸೊ ಸ್ಪೇಸ್ ಇದ್ದರೆ, ಸ್ಪೇಸ್ ದೊಡ್ಡದಾಗಿದ್ದರೆ ತುಂಬ ಒಳ್ಳೆಯದಲ್ವಾ. ಸ್ಪೇಸ್ ಎಷ್ಟು ಕಡಿಮೆ ಇರ್ತದೆ ಸೊ ಅಷ್ಟು ಇದಾಗತ್ತೆ. ನೋಡಿ ಈಗ ಎಲ್ಲ ಅಲ್ಲಿ ಆ ಕಡೆ ಹೋಯ್ತು ನೋಡಿ, ಅಲ್ಲಿ ಕಾಣ್ತಾ ಉಂಟಾ ಒಂದು ಗುಂಪಾಗಿದೆ ನೋಡಿ ಫಿಶ್ ಎಲ್ಲ ಅಲ್ವಾ. ಇಲ್ಲಿ ನಾನು ವೀಡಿಯೋ ಮಾಡ್ತಿದ್ದೇನೆ. ಸೊ ಇಲ್ಲಿ ಸ್ವಲ್ಪ ಫಿಶ್ ಅಷ್ಟೇ ಇದೆ, ಎಲ್ಲ ಭಯ ಭಯ ಆಯಿತು ನೋಡಿ, ಎಲ್ಲ ಓಡಿತು, ಅಲ್ಲಿ ಹೋಗಿ ನಿಂತಿದೆ. ಸೊ ದಯವಿಟ್ಟು ನೀವು ಕೂಡ ಫಿಶನ್ನು ಸಾಕುವಾಗ ಒಂದು ಫಿಶ್ಶಿನ ಬಗ್ಗೆ ಆದಷ್ಟು ತಿಳ್ಕೊಂಡು ಸಾಕಿದರೆ ತುಂಬ ಒಳ್ಳೆಯದು ಅಲ್ವಾ. ನೋಡಿ ಈ ಒಂದು ಮದರ್ ಫಿಶ್ ನೋಡಿ, ತುಂಬ ಎಷ್ಟು ದೊಡ್ಡದಿದೆ ನೋಡಿ ಅಲ್ವಾ. ಆ್ಯಕ್ಚುಲಿ ಇದೇ ಒಂದು ದೊಡ್ಡ ವಿಷಯ, ಅದು ದೊಡ್ಡದಾಗೋದು. ಆ್ಯಕ್ಚುಲಿ ಇಷ್ಟೇ ದೊಡ್ಡದು, ಒಂದು ಇಂಚು ಇಷ್ಟೇ ದೊಡ್ಡದು. ಇದರ ಲೈಫ್ ಟೈಮ್ ಒಂದು 2-3 ವರ್ಷ ಇರುತ್ತೆ. 3 ವರ್ಷ ಹೆಲ್ದಿಯಾಗಿ ಬದುಕಿದರೆ ಒಂದು 3 ವರ್ಷ ಇರುತ್ತೆ, ಇಲ್ಲಾಂದರೆ ಒಂದು 2 ವರ್ಷ 2.5 ವರ್ಷ ಇರುತ್ತೆ ಈ ಫಿಶ್. ಈ ಫಿಶನ್ನು ಹೆಚ್ಚಾಗಿ ಫುಡ್ಡಿಗೆ ದೊಡ್ಡ ದೊಡ್ಡ ಫಿಶ್ ಎಲ್ಲ ಉಂಟಲ್ವ, ದೊಡ್ಡ ನಮ್ಮ ಅರೋಣ ಫಿಶ್ ಅಥವಾ ಈ ವಾಸ್ತು ಫಿಶ್, ನಮ್ಮ ಆಸ್ಕರ್ ಫಿಶ್, ಸೊ ಆ ಥರ ಎಲ್ಲ ಫಿಶ್ ಇರ್ತದಲ್ವ. ಸೊ ಅದಕ್ಕೆ ಹೆಚ್ಚಾಗಿ ಫೀಡಿಂಗ್ ಆಗಿ ಬಳಸ್ತಾರೆ ಈ ಫಿಶನ್ನು. ಈ ಫಿಶನ್ನು ಲೈಫ್ ಟೈಮು ಅಷ್ಟೇ. ಮತ್ತು ಈ ಫಿಶ್ ಫೀಡಿಂಗ್ ಫಿಶ್ ಅಂತಲೇ ಒಂದು ಹೆಚ್ಚಿನವರು ಫೀಡಿಂಗ್ ಫಿಶ್ ಅಂತಲೇ ಕರೀತಾರೆ ಅಲ್ವಾ. ನೋಡಿ, ದಯವಿಟ್ಟು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ. ಈ ಫಿಶ್ ಬಟ್ ಕೆಲವು ಅಲಂಕಾರಕ್ಕೆ ಇದನ್ನು ಸಾಕುತ್ತಾರೆ, ಆದರೆ ಅಲಂಕಾರಕ್ಕೆ ಸಾಕೋದು ತುಂಬ ಕಡಿಮೆ. ಇದು ನೀವು ಫೀಡಿಂಗ್ ಆಗಿ ಹೆಚ್ಚಾಗಿ ಹೋಗ್ತಾ ಉಂಟು ನೋಡಿ. ಇದೆಲ್ಲ ಮರಿಗಳು, ಇದೆಲ್ಲ ಮರಿಗಳು ಕಾಣ್ತಾ ಉಂಟು ನಿಮಗೆ. ಆ್ಯಕ್ಚುಲಿ ನಾನು ಸಪ್ರೇಟ್ ಮಾಡಬೇಕಿತ್ತು, ಈಗ ಒಳ್ಳೆ ಒಂದೇ ಇರಲಿ ಅಂತ ಹಾಕಿದ್ದೇನೆ. ಯಾಕಂದರೆ ತಾಯಿ ಒಟ್ಟಿಗೆ ಇದ್ದರೆ, ಪೇರೆಂಟ್ ಒಟ್ಟಿಗೆ ಇದ್ದರೆ ತುಂಬ ಚೆನ್ನಾಗಿ ಬೆಳೀತದೆ, ಖುಷಿಯಾಗಿರುತ್ತೆ ಅಂತ. ಅದಕ್ಕೆ ಅದನ್ನು ಒಟ್ಟಿಗೆ ಹಾಕಿದ್ದೇನೆ ನೋಡಿ. ನೋಡಿ ಅಲ್ವಾ, ತುಂಬ ಇದರಿಂದ ಉಂಟು ನೋಡಿ. ಆ್ಯಕ್ಚುಲಿ ಇದರಲ್ಲಿ ತುಂಬ ಫಿಶ್ ಇತ್ತು, ನಾನು ಅದೆಲ್ಲ ಸೇಲ್ ಆಯಿತು. ಸೊ ಈಗ ಇಷ್ಟೇ ಉಳಿದಿದೆ. ಈಗ ಇಷ್ಟು ಉಳಿದರಲ್ಲಿ ನಾನು ವೀಡಿಯೋ ಮಾಡ್ತಿದ್ದೇನೆ. ಅಂದರೆ ಇಷ್ಟು ಅಲ್ಲ, ಇನ್ನೂ ಸುಮಾರು ಉಂಟು ಫಿಶ್, ಬಟ್ ಈ ಟ್ಯಾಂಕಿಯಲ್ಲಿ ಇಷ್ಟೇ ಇರೋದು, ಸರಿಯಾ? ಸೊ ನೀವು ಕೂಡ ಫಿಶನ್ನು ಸಾಕುವಾಗ ದಯವಿಟ್ಟು ಸ್ನೇಹಿತರೆ, ಆದಷ್ಟು ದೊಡ್ಡ ಸ್ಪೇಸ್ ಕೊಟ್ಟು ಒಂದು ಸಾಕೋದು ತುಂಬಾ ಒಳ್ಳೆಯದು. ಫಿಶ್ಶಿಗೆ ಆದಷ್ಟು ದೊಡ್ಡ ಸ್ಪೇಸ್ ಕೊಟ್ಟರೆ, ನೀವು ಎಷ್ಟು ದೊಡ್ಡ ಸ್ಪೇಸ್ ಕೊಡ್ತೀರ ಅಷ್ಟು ಒಂದು ಫಿಶ್ ಹೆಲ್ತಿಯಾಗಿರುತ್ತೆ. ಸೊ ದಯವಿಟ್ಟು ನೀವು ಕೂಡ ಒಂದು ಆದಷ್ಟು ದೊಡ್ಡ ಸ್ಪೇಸ್ ಒಂದು ಸ್ಪೇಸ್ ಕೊಟ್ಟು ಸಾಕಿದರೆ ಫಿಶ್ ತುಂಬ ಒಳ್ಳೆಯದಾಗಿ, ತುಂಬ ಹೆಲ್ದಿಯಾಗಿ ಬೇಕು ಅಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಸೊ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಬಯಸ್ತೇನೆ. ಸೊ ನೆಕ್ಸ್ಟ್ ಒಂದು ಇಂಥದ್ದೇ ಒಂದು ಸೂಪರ್ ಆಗಿರುವಂಥ ವೀಡಿಯೋದಲ್ಲಿ ಸಿಗುವ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.